Belthangady ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ತುಂಬ ಟೂ ಹಂಡ್ರೆಡ್ ಸ್ಪೀಡಲ್ಲಿ ಓಡಾಡ್ತಿರುವಂತಹ ವ್ಯಕ್ತಿ Kiran chandra pushpagiri. ಧಾರ್ಮಿಕ ಮುಖಂಡ ಅನ್ನೋ ಹೆಸರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದ ತಂಡ ಈಗಾಗಲೇ ಅನೌನ್ಸ್ ಮಾಡಿ ಆಗಿದೆ. Belthangady ಗೆ Kiran chandra pushpagiri ಅವರು ಕ್ಯಾಂಡಿಡೇಟ್ ಆಗ್ತಾರಾ? ಹಾಲಿ ಶಾಸಕ harish poonja ಅವರಿಗೆ ಟಿಕೆಟ್ ಸಿಗೋದಿಲ್ವಾ? Belthangadi ವಿಧಾನಸಭಾ ಕ್ಷೇತ್ರದಲ್ಲಿ ಧಾರ್ಮಿಕ ಮುಖಂಡರಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಗುತ್ತಾ? ಹಾಲಿ ಶಾಸಕ harish poonja ಅವರ ಕತೆ ಏನು? ಹಾಯ್ ವೀಕ್ಷಕರೇ, ನಮಸ್ಕಾರ. ಇದು ಹೊಸ ವಿಷಯ ಮಾತಾಡುವ ಸಮಯ. ನಾನು ಗಣೇಶ್. ಈಗಾಗಲೇ ಎಲ್ಲ ಕಡೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಬೇರೆ ಬೇರೆ ರೀತಿಯಲ್ಲಿ ನಾಯಕರಾಗುವುದಕ್ಕಾಗಿ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ. ಅದರಲ್ಲೂ ಇವತ್ತು ನಾವು Belthangadi ವಿಧಾನಸಭಾ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾತಾಡೋಣ. Belthangadi ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಬಿಜೆಪಿ ಪಕ್ಷದಲ್ಲಿ ನಾಯಕರಾಗ್ತಾರೆ, ಜೊತೆಗೆ ಬಿಜೆಪಿ ಪಕ್ಷದಲ್ಲಿ ಟಿಕೆಟ್ ಇವರಿಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಓಡಾಡುವ ನಾಯಕರು ಬಿಜೆಪಿಯಲ್ಲಿ ವಿಶೇಷವಾಗಿ Belthangadi ವಿಧಾನಸಭಾದಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಹಾಗಿದ್ರೆ Belthangadi ವಿಧಾನಸಭಾ ಕ್ಷೇತ್ರದಲ್ಲಿ ಹೀಗೆ ಬಿಜೆಪಿಯಲ್ಲಿ ಟಿಕೆಟ್ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಓಡಾಡ್ತಾ ಇರುವಾಗ ಜನರಿಗೆ ಮೂಡ್ತಾ ಇರುವ ಪ್ರಶ್ನೆ, ಹಾಲಿ ಶಾಸಕ harish poonja ಅವರ ಕತೆ ಏನು, ಅವ್ರೇನು ಮಾಡ್ತಾರೆ? ಹೀಗೆ Belthangady ಯಲ್ಲಿ ಇದೀಗ ಚರ್ಚೆಗಳು ಶುರುವಾಗ್ತಾ ಇದೆ. ಇದಕ್ಕೆ ಕಾರಣ ಒಬ್ಬ ಯುವ ನಾಯಕರ ಓಡಾಟ. ಆ ಯುವ ನಾಯಕರು ಯಾರು, ಅವರ ಓಡಾಟದ ಸ್ಟೈಲ್ ಹೇಗಿದೆ, ಇವೆಲ್ಲವನ್ನು ಒಮ್ಮೆ ನೋಡ್ಕೊಂಡು ಬರೋಣ. Belthangadi ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ತುಂಬ ಟೂ ಹಂಡ್ರೆಡ್ ಸ್ಪೀಡಲ್ಲಿ ಓಡಾಡ್ತಿರುವಂತಹ ವ್ಯಕ್ತಿ Kiran chandra pushpagiri. ಇವರು ಇದೀಗ ಧಾರ್ಮಿಕ ಮುಖಂಡ ಅನ್ನೋ ಹೆಸರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ದೇವಸ್ಥಾನಗಳಿಗೆ ಸಹಾಯ ಮಾಡೋದು, ಬಡವರಿಗೆ ಸಹಾಯ ಮಾಡೋದು, ಈ ಮೂಲಕವಾಗಿ ತಮ್ಮದೇ ದಾರಿಯಲ್ಲಿ ಓಡಾಡ್ತಾ ಇದ್ದಾರೆ. ಆದರೆ ಇವರು ಓಡಾಟ ಮಾಡ್ತಿರೋದು ಅವರ ಸೇವಾ ಮನೋಭಾವನೆಯ ಕಾರಣಕ್ಕಾಗಿ ಅಂತಕ್ಕಂಥ ಸ್ಟೇಟ್ಮೆಂಟನ್ನು ಅವರು ಕೊಡ್ತಾನೆ ಬರ್ತಾ ಇದ್ದಾರೆ. ಆದರೆ ಇವರ ಸೋಷಿಯಲ್ ಮೀಡಿಯಾದ ತಂಡ ಈಗಾಗಲೇ ಅನೌನ್ಸ್ ಮಾಡಿ ಆಗಿದೆ. ನವಕಿರಣ ಎರಡು ಸಾವಿರದ ಇಪ್ಪತ್ತೆಂಟು ಅನ್ನೋ ಹೆಸರಲ್ಲಿ ಈಗಾಗಲೇ ಭರ್ಜರಿಯಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಸಾಕಷ್ಟು ಸುತ್ತಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ Belthangady ಯಿಂದ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವರೇ ಕ್ಯಾಂಡಿಡೇಟಾ ಅನ್ನೋ ಪ್ರಶ್ನೆ ಜನ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಈಗಾಗಲೇ ಗೊತ್ತಿರುವ ಹಾಗೆ Belthangady ಯಲ್ಲಿ ಇರತಕ್ಕಂಥ ಜನರಿಗೆ ಗೊತ್ತಿದೆ, ಬೆಂಗಳೂರಲ್ಲಿದ್ದಂತಹ ವ್ಯವಹಾರಗಳನ್ನು ಮಾಡಿಕೊಂಡಿದ್ದಂತಹ Kiran ಚಂದ್ರ ಪುಷ್ಪಗಿರಿಯವರು ಮೂಲತಃ Belthangady ಯವರೇ, ಉರುವಾಲು ಗ್ರಾಮದವರು. ಇವರು ತುಂಬಾ ಸ್ಪೀಡಾಗಿ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಧಾರ್ಮಿಕ ಮುಖಂಡ ಅಂತಕ್ಕಂಥ ಹೆಸರಲ್ಲಿ ಸೇವೆಗಳನ್ನು ಮಾಡ್ತಾ ಇದ್ದಾರೆ, ಅನುದಾನಗಳನ್ನು ಕೊಡ್ತಾ ಇದ್ದಾರೆ. ಈ ಕಾರಣದಿಂದಾಗಿ Belthangady ಗೆ Kiran chandra pushpagiri ಅವರು ಕ್ಯಾಂಡಿಡೇಟ್ ಆಗ್ತಾರಾ ಅನ್ನೋ ಪ್ರಶ್ನೆ ಮೂಡೋದಿಕ್ಕೆ ಶುರುವಾಗಿದೆ. ಒಂದು ವೇಳೆ Kiran chandra pushpagiri ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನವಕಿರಣ ಎರಡು ಸಾವಿರದ ಇಪ್ಪತ್ತೆಂಟು ನಾನೇ ಕ್ಯಾಂಡಿಡೇಟ್ ಅಂತ ಓಡಾಡ್ತಿರುವಾಗ ಹಾಲಿ ಶಾಸಕ harish poonja ಅವರಿಗೆ ಟಿಕೆಟ್ ಸಿಗೋದಿಲ್ವಾ? ಈ ತರಹದ ಚರ್ಚೆ ಕೂಡ ಜನರ ಮಧ್ಯೆ ನಡೆಯೋದಕ್ಕೆ ಶುರುವಾಗಿದೆ. ಸ್ಪಷ್ಟವಾಗಿ ನಾನೇ ಕ್ಯಾಂಡಿಡೇಟ್ ಅಂತ Kiran chandra pushpagiri ಅವರು ಓಡಾಡ್ತಿರೋದ್ರಿಂದ ಹಾಲಿ ಶಾಸಕರಿಗೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಟಿಕೆಟ್ ಸಿಗೋದು ಡೌಟಾ? ಈ ಪ್ರಶ್ನೆ ಈಗ ದೊಡ್ಡ ಮಟ್ಟದಲ್ಲಿ Belthangadi ವಿಧಾನಸಭಾ ಕ್ಷೇತ್ರದಲ್ಲಿ ಈ ಪ್ರಶ್ನೆಯೇ ಹೆಚ್ಚಾಗಿ ಓಡಾಡ್ತಾ ಇದೆ. harish poonja ಅವರು ಶಾಸಕರಾಗುವುದಕ್ಕಿಂತ ಮುಂಚೆಯೇ ಈ ದೇವಸ್ಥಾನಗಳನ್ನು ವಿಶೇಷವಾಗಿ ಅದಕ್ಕೊಂದು ಕಾಯಕಲ್ಪ ಕೊಡುವಂತಹ, ನವೀಕರಣ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ರು. ಅದನ್ನು ಶಾಸಕರಾಗಿ ಇದ್ದಂತಹ ಸಂದರ್ಭದಲ್ಲಿ ಕೂಡ ಮುಂದುವರಿಸಿಕೊಂಡು ಬಂದರು. ಇದನ್ನೇ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೇವಸ್ಥಾನಗಳನ್ನು ವಿಶೇಷವಾಗಿ ನವೀಕರಣ ಮಾಡಿ ಹೆಸರು ಮಾಡಿರುವಂತಹ ವ್ಯಕ್ತಿಗಳಲ್ಲಿ ಶಾಸಕರಾದ harish poonja ಅವರಿಗೆ ಆ ಒಂದು ಕ್ರೆಡಿಟ್ ಸಿಗುತ್ತೆ. ಇದನ್ನೇ ತುಂಬ ಜನ ನಾಯಕರು ಇದೀಗ ಫಾಲೋ ಮಾಡ್ತಾ ಇದ್ದಾರೆ. ಒಂದಷ್ಟು ಧಾರ್ಮಿಕ ಕೇಂದ್ರಗಳಿಗೆ ಹೋಗಿ ಅಲ್ಲಿ ತಮ್ಮದೇ ಆದ ಅನುದಾನವನ್ನು ಕೊಟ್ಟರೆ ಆ ಮೂಲಕವಾಗಿ ಜನರನ್ನು ಸೆಳೆಯುವಂಥ ಕೆಲಸವನ್ನು ಮಾಡಬಹುದು ಅಂತಕ್ಕಂಥ ವ್ಯವಸ್ಥೆಯಲ್ಲಿ ಒಂದಷ್ಟು ನಾಯಕರು ಓಡಾಡ್ತಾ ಇದ್ದಾರೆ. ಇದು harish poonja ಅವರಿಗೆ ತಂದುಕೊಟ್ಟಂತಹ ಹೆಸರನ್ನ, ಅದು ಓಟಿನ ಲೆಕ್ಕಾಚಾರ ಇದ್ದರೂ ಅಥವಾ ಇಲ್ಲದಿದ್ದರೂ ಕೂಡ ಆ ಹೆಸರನ್ನ harish poonja ಅವರಿಗೆ ತಂದುಕೊಟ್ಟ ಹೆಸರನ್ನ ಬೇರೆ ನಾಯಕರಿಗೆ ತಂದುಕೊಡುತ್ತಾ ಮುಂದಿನ ದಿನಗಳಲ್ಲೇ ಗೊತ್ತಾಗಬೇಕು. ಆದರೆ ಇದೀಗ Kiran chandra pushpagiri ಅವರು ಧಾರ್ಮಿಕ ಮುಖಂಡ ಅನ್ನೋ ಹೆಸರಲ್ಲಿ ಓಡಾಡ್ತಿರೋದು, ಅವರ ಸ್ಪೀಡನ್ನು ಗಮನಿಸಿದರೆ ತಾನು ಎಲೆಕ್ಷನ್ಗೆ ನಿಲ್ಲೋದಕ್ಕೆ ರೆಡಿ ಆಗ್ತಿದ್ದೀನಿ ಅನ್ನುವ ಸ್ಪಷ್ಟ ಉತ್ತರವನ್ನು ಕೊಡ್ತಾ ಬರ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಿರುವಂತಹ ವಿಚಾರ. ಆದರೆ Kiran chandra pushpagiri ಅವರು ಚುನಾವಣೆಗೆ ನಿಂತರೆ ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಆದರೆ harish poonja ಅವರ ಕತೆ ಏನು ಅನ್ನೋದು ಅವರ ಅಭಿಮಾನಿಗಳು ಜೊತೆಗೆ ಬಿ ಜೆ ಪಿಯಲ್ಲಿ ಇರತಕ್ಕಂತಹ ವ್ಯಕ್ತಿಗಳದ್ದೇ ಪ್ರಶ್ನೆ, ಜನರ ಪ್ರಶ್ನೆ. ಆದರೆ harish poonja ಅವರು ಬಿ ಜೆ ಪಿಯಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅನ್ನೋದು ತುಂಬ ದೊಡ್ಡ ಆಶಯ ಕೂಡ ಇದೆ. ಆದರೆ ಇಲ್ಲಿ Kiran chandra pushpagiri ಅವರು ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಆದರೆ harish poonja ಅವರಿಗೆ ಅವಕಾಶ ಸಿಗೋದಿಲ್ಲ. harish poonja ಅವರು ಕ್ಯಾಂಡಿಡೇಟ್ ಆದರೆ Kiran chandra pushpagiri ಅವರಿಗೆ ಅವಕಾಶ ಸಿಗೋದಿಲ್ಲ. ಹೀಗಿರುವಾಗ Kiran chandra pushpagiri ಅವರು ನಾನೇ ನೆಕ್ಸ್ಟ್ ಕ್ಯಾಂಡಿಡೇಟ್ ಅಂತ ಓಡಾಡ್ತಿರುವ ಹಿನ್ನೆಲೆಯನ್ನು ಗಮನಿಸಿದರೆ ಅವರು ಬಿ ಜೆ ಪಿಯಲ್ಲೇ ನಿಲ್ಲಬೇಕು. ಧಾರ್ಮಿಕ ಮುಖಂಡರಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಗುತ್ತಾ ಗೊತ್ತಿಲ್ಲ. ಅಥವಾ ನಾನೇ ಕ್ಯಾಂಡಿಡೇಟ್ ಎರಡು ಸಾವಿರದ ಇಪ್ಪತ್ತೆಂಟು ನವಕಿರಣ ಅಂತಕ್ಕಂಥ ಸೋಷಿಯಲ್ ಮೀಡಿಯಾದ ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿರುವ ಕಿರಣ್ ಚಂದ್ರ ಅವರು ಅಲ್ಲೂ ಟಿಕೆಟ್ ಸಿಗದೇ ಇದ್ದರೆ, ಬಿ ಜೆ ಪಿಯಲ್ಲಿ ಟಿಕೆಟ್ ಸಿಗದೇ ಇದ್ದರೆ ಪಕ್ಷೇತರರಾಗಿ ನಿಲ್ತಾರ? ಇದ್ರೂ ಇರ್ಬೋದು. ಒಟ್ಟಾರೆ ಇದೀಗ ಲೆಕ್ಕಾಚಾರ Belthangadi ತಾಲೂಕಿನಲ್ಲಿ ನಡೀತಾ ಇರೋದು harish poonja ಅವರಿಗೆ ಟಿಕೆಟ್ ಇಲ್ವಾ, Kiran chandra pushpagiri ಅವರಿಗೆ ಟಿಕೆಟ್ ಸಿಗುತ್ತಾ, ಈ ತರಹದ ಒಂದು ಚರ್ಚೆ ಜೋರಾಗಿ ನಡೆಯೋದಕ್ಕೆ ಶುರುವಾಗಿದೆ. ಹೀಗೆ ಅನುದಾನ ಮತ್ತು ಸ್ಪೀಡಾಗಿ ನಾಯಕರಾಗಬೇಕು, ಟಿಕೆಟ್ ಸಿಗುತ್ತೆ ಅನ್ನೋ ಲೆಕ್ಕದಲ್ಲಿ ಓಡಾಟ ಮಾಡ್ತಾ ಇರೋರು ಒಂದು ಎಕ್ಸಾಂಪಲನ್ನು ಕೂಡ ಗಮನಿಸಬೇಕು. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪುತ್ತೂರು ಕ್ಷೇತ್ರದಲ್ಲಿ ಅಶೋಕ್ ಕುಮಾರ್ ರೈ ಅವರಿಗೆ ಟಿಕೆಟ್ ಫಿಕ್ಸ್ ಬಿ ಜೆ ಪಿಯಲ್ಲಿ ಅಂತಾನೆ ಅವರು ಓಡಾಡ್ತಾ ಇದ್ರು. ಅವರು ಬೇರೆ ಬೇರೆ ರೀತಿಯಲ್ಲಿ ತಮ್ಮದೇ ಪ್ರಚಾರವನ್ನ, ಜನರನ್ನ ತನ್ನೊಟ್ಟಿಗೆ ಸೇರಿಸುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಆದರೆ ಲಾಸ್ಟ್ ಮೂಮೆಂಟಲ್ಲಿ B J P Ashok Kumar Rai ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಇದನ್ನ ಸ್ಪೀಡಾಗಿ ಓಡಾಡುವವರು ಕೂಡ ಗಮನಿಸ್ತಾ ಓಡಾಡ್ತಿದ್ದಾರೋ ಏನೋ. Kiran chandra pushpagiri ಅವರು ಇಷ್ಟು ಸ್ಪೀಡಾಗಿ ಓಡಾಡ್ತಾ ಇರೋದ್ರಿಂದ Belthangadi ತಾಲೂಕಿಗೆ ಒಂದು ಹೊಸ ನಾಯಕ ಸಿಕ್ಕಂತೆ ಆಗಿದೆ. ಅವರು ಏನೇ ಸ್ಟೇಟ್ಮೆಂಟ್ ಕೊಡ್ಬೋದು, ನಾನು ಧಾರ್ಮಿಕವಾಗಿ ಕೆಲಸ ಮಾಡೋದಕ್ಕಷ್ಟೇ ಬಂದಿದ್ದೇನೆ, ಚುನಾವಣೆಯ ಆಸಕ್ತಿ ಇಲ್ಲ ಅಂತಕ್ಕಂಥ, ಜನರ ಸೇವೆಗೆ ಬಂದಿದ್ದೇನೆ ಅಂತಕ್ಕಂಥ ಏನೇ ಸ್ಟೇಟ್ಮೆಂಟ್ ಕೊಡ್ಬೋದು. ಆದರೆ ಅವರ ಸ್ಪೀಡಲ್ಲಿ ನಾನೇ ಕ್ಯಾಂಡಿಡೇಟ್ ಅಂತಕ್ಕಂಥ ಸ್ಟೇಟ್ಮೆಂಟ್ಗಳನ್ನು ಗಮನಿಸ್ತಾ ಜನ ಗಮನಿಸ್ತಲೇ ಇದ್ದಾರೆ. ಈ ಬಗ್ಗೆ ನಾವೇ ನೇರವಾಗಿ Kiran chandra pushpagiri ಅವರನ್ನು ಮಾತಾಡಿಸುವಂತ ನಾವು ಕೂಡ ಪ್ರಯತ್ನ ಮಾಡಿದ್ವಿ. ಆದರೆ
The number you have dialed is currently busy. Please try later. आपके द्वारा डायल किया गया नंबर अभी व्यस्त है। कृपया कुछ समय पश्चात प्रयास करें।
ಆದರೆ Belthangadi ತಾಲೂಕಿನ ಜನರಿಗೆ ಮಾತ್ರ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಎರಡು ಬಾರಿ ಶಾಸಕರಾಗಿರುವ ಪೂಂಜಾ ಅವರು ಅಷ್ಟು ಬೇಗ ಹೋಗ್ಬಿಡ್ತಾರಾ? Kiran chandra pushpagiri ಟಿಕೆಟ್ ಸಿಗುತ್ತಾ? ಈ ಥರದ ಪ್ರಶ್ನೆ, ಈ ಚರ್ಚೆ ದಿನೇ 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 ಜಾಸ್ತಿ ಆಗ್ತಾನೆ ಇದೆ. ಇದಕ್ಕೆ ಉತ್ತರ ಸದ್ಯದಲ್ಲೇ ನಾಯಕರು ಕೊಟ್ಟರು ಕೊಡ್ಬೋದು, ಅಲ್ಲಿ ತನಕ ಕಾಯೋಣ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.